ಮತ್ತೊಂದು ವಿಡಿಯೋಗೆ ಸ್ವಾಗತ ವೀಕ್ಷಕರೇ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಐಪಿಎಲ್ನಲ್ಲಿ ಎಲ್ಲ ತಂಡಗಳು ತಮ್ಮ ಆಟಗಳ ಮೂಲಕ ಛಾಪನ್ನು ಸೃಷ್ಟಿಸುತ್ತಿದ್ದೇವೆ. ಆದರೆ RCB ಮಾತ್ರ ತಮ್ಮ ಪಂದ್ಯವನ್ನು ಗೆಲ್ಲದಿದ್ದರೂ ತಾವು ಇರುವ ಸ್ಟೇಡಿಯಂನಲ್ಲಿ ಪೂರ್ತಿ ತುಂಬಿರುತ್ತದೆ. RCB ಅಭ್ಯಾಸದ ಪಂದ್ಯ ವೀಕ್ಷಿಸಲು ಸ್ಟೇಡಿಯಂನಲ್ಲಿ ಜನರು ತುಂಬಿರುತ್ತಾರೆ. ಮತ್ತೆ ಯಾವ ತಂಡಕ್ಕೂ ಇಷ್ಟು ಅಭಿಮಾನಿಗಳ ಕ್ರೇಜ್ ಇಲ್ಲ ಸ್ನೇಹಿತರೆ. ಇದು RCB ತಂಡದ ನಿಜವಾದ ತಾಕತ್ತಾಗಿದೆ. 16 ವರ್ಷದಲ್ಲಿ ಒಮ್ಮೆ ಮಾತ್ರ ಟ್ರೋಫಿ ಗೆದ್ದಿಲ್ಲ. RCB ತಂಡವು ಒಮ್ಮೆ ಮಾತ್ರ ಟ್ರೋಫಿಯನ್ನು ಗೆದ್ದಿಲ್ಲ. ಆದರೂ RCB ಎಂದರೆ ಜನರು ಅಷ್ಟು ಇಷ್ಟಪಡುತ್ತಾರೆ ಜನರು. ಈ ತಂಡದ ಒಟ್ಟು ಬ್ರ್ಯಾಂಡ್ ವ್ಯಾಲ್ಯೂ ನೋಡಿದರೆ 1 ಬಿಲಿಯನ್ಗಿಂತ ಹೆಚ್ಚಿದೆ. 1 ಬಿಲಿಯನ್ ಡಾಲರ್ಗಿಂತ ದಾಟಿದೆ. 2022ರ ಸುಪ್ರಸಿದ್ಧ ಸ್ಪೋರ್ಟ್ಸ್ ಕ್ಲಬ್ ಸ್ಥಾನವನ್ನು ಪಡೆದಿದ್ದ RCB ಹಾಗೆ ಟಾಪ್ 5ನಲ್ಲಿ ಸ್ಥಾನ ಪಡೆದಿದೆ. ಭಾರತದ ಏಕೈಕ ತಂಡವಾಗಿದೆ RCB. ಒಂದು ಸಲ ಕಪ್ ಗೆಲ್ಲದೆ ಜನರಿಗೆ ಪ್ರೀತಿ ಗಳಿಸುವುದು ಹೇಗೆ ಎಂಬುದು ಈ ತಂಡದ ರಾಯಲ್ ಅಭಿಮಾನಿಗಳಾದ ಕಿಂಗ್ ಕೊಹ್ಲಿ ಹಾಗೂ AB de Villiers ಅವರು RCB ಎಂಬ ತಂಡದ ಬ್ರಹ್ಮಾಂಡ ರೂಪವನ್ನು ಗೊಳಿಸಿದ್ದಾರೆ. ಕಾರಣರು ತಮ್ಮ ಅಭಿಮಾನಿಗಳು RCB ಎಂದರೆ ಇಷ್ಟಪಡುತ್ತಾರೆ. ಕಿಂಗ್ ಕೊಹ್ಲಿ ಹಾಗೂ